VSTಯಿಂದ ಅಲ್ವಾ ಸರ್ ಆಡಿಸಿದ್ದು? VST ಗ್ರೂಪಿಂದ ಕ್ರಿಕೆಟ್ ಮ್ಯಾಚ್ ಆಡಿಸಿ ಎಲ್ಲರೂ ಖುಷಿಯಿಂದ ಹೋಗ್ತಿದ್ದಾರೆ. ಕಮಲಾಬಾಯಿ ಸ್ಕೂಲ್ ನೋಡಿ, ಎಷ್ಟು ಹಸಿರಿನ ವಾತಾವರಣದಿಂದ ಕೂಡಿ ಎಷ್ಟು ಚೆನ್ನಾಗಿದೆ. VST ಗ್ರೂಪ್ನವರು ಪ್ರತಿ ವರ್ಷ ಕ್ರಿಕೆಟ್ ಮ್ಯಾಚು ಯಾವುದಾದ್ರೂ ಒಂದು ಟೂರ್ನಮೆಂಟ್ಗಳನ್ನ ಇಟ್ಟು ವರ್ಕರ್ಸ್ಗಳಿಗೆ ಸಖತ್ತು ಖುಷಿಪಡಿಸಿ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ. ನೋಡಿ, ಎಲ್ಲ ಆಡ್ತಿದ್ದಾರೆ. Explore with Prem 888 ವತಿಯಿಂದ. ನೋಡಿ, ಗಿಡ ಮರಗಳೆಲ್ಲ ಎಷ್ಟು ಪರಿಶುದ್ಧವಾಗಿ ಹಸಿರಿನಿಂದ ತುಂಬಿ ತುಳುಕ್ತಾ ಇದೆ. ಖುಷಿಯಾಗುತ್ತಲ್ಲ ವೀಕ್ಷಕರೇ? ನೋಡಿ, ಪರಿಸರ, ಪಾರ್ಕ್ ಯಾವ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನಿಲ್ಲಿ ಸುಮ್ಮನೆ ಬಂದೆ. ಬಂದು ನೋಡಿದ್ರೆ ಇಲ್ಲಿ ನಮ್ಮ ಏರಿಯಾದವರು ಆಟ ಆಡ್ತಾಯಿದ್ರು. ಒಂಥರ ತುಂಬ ಖುಷಿಯಾಯಿತು ಮ್ಯಾಚ್ ನೋಡಿ. ನೋಡಿ, ಇಲ್ಲಿ SKEI Kamalabai education institute ಅಂತ ಸ್ಕೂಲ್ ನೇಮು ಎಲ್ಲ ಫುಲ್ ಇದಿದೆ. ನೋಡಿ, ಇಲ್ಲಿ ಗಿಡಗಳು ಕೂಡ ಎಷ್ಟು ಶುದ್ಧವಾಗಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ಲ ವೀಕ್ಷಕರೇ? ಬಿಲ್ಡಿಂಗ್ ನೋಡಿ, ಕಾಲೇಜಿದು ಬಿಲ್ಡಿಂಗ್ ಇದು ತುಂಬ ಇದಿದೆ. ನೋಡಿ, ಈ ಗಿಡನೂ ಎಷ್ಟು ಚೆನ್ನಾಗಿ ಇದಿದೆ ಅಂತ ನೋಡಿ. ರೆಡ್ಡು ಹೂವು ಎಲ್ಲ ಬಿಟ್ಟಿದೆ. ನೋಡಿ, ಇಲ್ಲಿ ಡಿಸೈನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ ವೀಕ್ಷಕರೇ. ರೌಂಡಿಗೆ ತುಂಬ ಖುಷಿಯಾಗುತ್ತಲ್ಲ ವೀಕ್ಷಕರೇ? Thank you Prem Bhosle YouTube ಚಾನಲಿಂದ.
ಹಾಂ, ಸರಿ ಸರಿ.